ಹೇಳಪ್ಪ, ನಿಂದೇನೋ, ನಿನ್ನ ಹೆಸರೇನೋ, ಏನು ಪ್ರಯೋಗ ಮಾಡ್ತೀಯಾ?
ಸರ್, ನನ್ನ ಹೆಸರು ಚಂದು.
ಹ್ಞೂ,
ನಾನು ನಾಲ್ಕನೇ ತರಗತಿ ಓದುತ್ತಿದ್ದೇನೆ.
ಹಾಂ, ಪ್ರಯೋಗ ಮಾಡ್ತೀಯಾ?
Yes sir.
ಏನೇನೋ ಇಟ್ಕೊಂಡು, ಏನೇನು ವಸ್ತುಗಳನ್ನ ಇಟ್ಕೊಂಡಿದ್ದೆ ಪ್ರಯೋಗ?
Sir ಬಲೂನು.
ಬಲೂನು,
ಸರ್, ಲೋಟ. ಲೋಟ ಒಳಗಡೆಗೆ ಕವರ್ ಹಾಕೊಂಡಿನಿ.
ಹ್ಞೂ, ಪ್ಲಾಸ್ಟಿಕ್ಕಿಂದ.
ಸರ್, ಬೆಂಕಿ ಇವಾಗ
ಹಾಂ,
ಕಡ್ಡಿಲಿ
ಹಾಕ್ದಾ?
ಹಚ್ಚಿದೆ.
ಹಾಂ, ಏನಾಗ್ತೈತೆ ಅದರೊಳಗೆ? ಏನು ಬೇಕು ನಿನಗೆ ಅದರೊಳಗೆ?
ಸರ್, ಹೊಗೆ.
ಹೊಗೆ ಬೇಕಾ? ಹೊಗೆ ಆಗುತ್ತಿಲ್ಲ ಅದು ಉರಿದ್ರೆ ಕಡ್ಡಿ.
Yes sir.
ಹ್ಮ್, ಹೋಗ್ಬೇಕದು, ಹೊಗೆ ಬೇಕಿಲ್ಲ ನಿನಗಿನ್ನ? ಹ್ಞೂ, ಉರಿತೈತಿ ಉರಿತೈತಿ, ಹೊಗೆ ಬರ್ತೈತಲ್ಲ. ಹಾಂ ಹಾಂ, ಏನೋ ಮಾಡ್ದ, ಬಲೂನ್ ಇಡ್ತಿದ್ದೆ, ಡಮ್ಮನಲ್ವ ಅದು?
ಸರ್, ಇಲ್ಲ.
ಹಾಂ, ಏನೋ ಬಲೂನ್, ಲೋಟಕ್ಕೆ ಬಲೂನ್ ಹಾಕ್ದೇನಪ್ಪ. ಹಾಂ, ಹೊಗೆ ಐತೆ ಅದ್ರೊಳಗೆ, ಬಿಸಿ ಹೊಗೆ.
Yes sir.
ಏನು ಮಾಡ್ತಿ ಈಗ? ಹಾಂ, ಲೋಟ ಎತ್ತಿ ಬಲೂನ್ ಎತ್ತಿದೀಯಾ?
ಸರ್, ಲೋಟ.
ಲೋಟ ಹಿಡ್ಕೊಂಡಿದೀಯಾ?
Yes sir.
ಹೆಂಗೆ ಹಿಡ್ಕೊಂಡಿಯ? ಕೈಲಿ ಹಿಡ್ಕೊಂಡಿಯಾ ಲೋಟನ?
ಸರ್, ಇಲ್ಲ ಸರ್, ಬಲೂನಿಗೆ.
ಅಯ್ಯೋ, ಬಲೂನ್ ಹಿಡ್ಕೊಂಡಿಲ್ಲ, ಬಲೂನ್ ಹಿಡ್ಕೊಂಡೆ ತಳ್ಳಾಡ್ಸು ಒಂಚೂರು ಕೈಯ. ಅಯ್ಯೋ, ಹಿಂಗೆ ಹಿಂಗಂದು ಇಲ್ಲ, ಬೀಳ್ತಾನೆ ಇಲ್ಲ ಲೋಟ. ಯಾಕೆ?
ಸರ್, ಇದು ಒಳಗಡೆ ಗಾಳಿ ಐತೆ.
ಎಂತ ಗಾಳಿ?
ಸರ್, ಬೆಂಕಿದು.
ಓ, ಬಿಸಿ ಗಾಳಿ. ಹ್ಞೂ.
ಸರ್, ಬಿಸಿಗಾಳಿ ಈ ವಸ್ತುನ ಮ್ಯಾಕೆ ಎತ್ಕೊ ಮ್ಯಾಕೆ ಎತ್ಕೊಂಡು ಹೋಗ್ತೈತೆ.
ಓ, ಈ ಕೆಲವೊಂದು ನಾವು ನೋಡಿವಿಲ್ಲ ಆಕಾಶದಲ್ಲಿ ಹಿಂಗೆ ಎತ್ತಿ, ಏನದು?
Yes sir. Sir sir parachute.
ಹಾ, ಪ್ಯಾರಾಚೂಟ್ ಹಿಂಗೇನ ಹೋಗೋದು?
Yes sir.
ಹ್ಞೂ, ಚೆನ್ನಾಗೈತೆ ಕಣ. ಅದು ಹಿಡ್ಕೊಂಡಿದ್ದಿಲ್ಲ ಬಿಸಿ ಗಾಳಿ, ಅದನ್ನ ಲೋಟನೇ ಬಿಡ್ಲಿಲ್ದಂಗೆ ಹಿಡ್ಕೊಂಡು ಹೋಗ್ತೈತಿ.
Yes sir.
ಹಾಂ, ಚೆನ್ನಾಗೈತೆ ಕಣ.
Yes sir.
ನಿನ್ನ ಹೆಸರು ಏನಂದಲ್ಲ?
Chandu.
ಎಷ್ಟನೇ ತರಗತಿಂದೆ?
ಸರ್, ನಾಲ್ಕು.
ಹೌದಾ? ಯಾವ ಸ್ಕೂಲ್ ನಿಮ್ಮದು?
Sir, G L P S M Koppalu.
ಓ, ಯಾವ ತಾಲೂಕು ಅದು?
Sir, taluk Arsikere.
ಹ್ಞೂ, ವೆರಿ ಗುಡ್, ಚೆನ್ನಾಗಿ. ಅಯ್ಯೋ, ತಿರುಗಿಸ್ತಿದ್ಯಾ ನೋಡೋಣ, ತಿರುಗಿಸಿ ಇನ್ನೂ ಜೋರು. ಓಹೋ ಹೋ ಹೋ, ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ, ಹ್ಞೂ, ಈಗ ಬಿತ್ತು ನೋಡು. ಗುಡ್.
Yes sir.
ಬಿಸಿಗಾಳಿ ಹೊರಗೆ ಹೋತಿಲ್ಲ.
Yes sir.
ಹಾಂ, ವೆರಿ ಗುಡ್.